ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕರು ಎಂತಹ ಶುದ್ಧ ಮನುಷ್ಯನನ್ನು ಕೂಡ, ಎಂತಹ ಪುಣ್ಯ ಪ್ರಾಪ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥ ಮನುಷ್ಯನನ್ನು ಕೂಡ ಕ್ಷಿಪ್ರಗತಿಯಲ್ಲಿ ನಷ್ಟಗೊಳಿಸ್ಬೇಕು ಅಂದ್ರೆ ಆ ತಾಂತ್ರಿಕರು ಬಳಸ್ತಕ್ಕಂತಹ ಅಂತಹ ಕುಟಿಲ ಮಾರ್ಗಗಳು ಯಾವುದು? ಆ ಕುಟಿಲ ಮಾರ್ಗಗಳು ಆ ಅಂತ ಒಳ್ಳೆ ಜನಗಳಿಗೂ ಕೂಡ ಗೊತ್ತಾಗೋದಿಲ್ಲ ಹೇಗೆ? ಇದು ವಿಶೇಷವಾಗಿ ಪೂರ್ವಜನ್ಮದ ಕರ್ಮಗಳ ನಿಮಿತ್ತ ಕಾರ್ಯ ಮಾಡೋದಲ್ವೇ ಅಲ್ಲ, ಬದಲಾಗಿ ಪೂರ್ವಜನ್ಮದ ಕಾರ್ಯಗಳ ನಿಮಿತ್ತ, ಕರ್ಮಗಳ ನಿಮಿತ್ತ ಘಟನೆ ನಡಿಬೇಕಂದ್ರೆ ಆ ಮನುಷ್ಯ ಒಳ್ಳೆಯವನಾಗ್ಲಿಕ್ಕೆ ಆಗಿರ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಅಂದ್ರೆ ಒಳ್ಳೆ ಮನುಷ್ಯ ಆಗಿರೋದಿಲ್ಲ. ಯಾರು ಒಳ್ಳೆಯವರು ಇರ್ತಾರೆ ಅಂತ ಸಂದರ್ಭದಲ್ಲಿ ಆಗಾಮಿ ಕರ್ಮಗಳನ್ನು ರಚನೆ ಮಾಡ್ಕೊಳ್ಳಿಕ್ಕೆ ಇದರಲ್ಲಿ ಇದಕ್ಕೆ ಹೊಟ್ಟೆ ಕಿಚ್ಚು ಅಂತ ನಾವು ಕರಿತೇವೆ, ಜಲಸಿ. ಈ ಹೊಟ್ಟೆ ಕಿಚ್ಚಿನ ಕಾರಣದಿಂದ ತಾಂತ್ರಿಕ ಕ್ರಿಯಾದಿಗಳನ್ನ ಮಾಡಿಸಿದ್ರೆ ಆ ಮನುಷ್ಯನಿಗೆ ದೋಷ ಇಲ್ಲ, ಶಾಪಗ್ರಸ್ತ ಇಲ್ಲ, ಆ ಮನುಷ್ಯನ ಪಾಪಕರ್ಮಗಳು ಕೂಡ ಇಲ್ಲ, ಆ ಮನುಷ್ಯ ಪಾಪಕರ್ಮಗಳನ್ನು ಕೂಡ ಮಾಡೋದಿಲ್ಲ. ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ದೇಹದಲ್ಲಿರ್ತಕ್ಕಂಥ ಜೀವಾತ್ಮ ಮತ್ತು ಶುದ್ಧ ಆತ್ಮ ಎಂಬತಕ್ಕಂಥದ್ದೇನಿದೆ ಅದನ್ನು ಹೇಗಾದ್ರೂ ಕೂಡ ದೈವಿಕ ಸ್ಥಿತಿ ಮತ್ತು ದೈವಿಕ ಕಾಲಮಟ್ಟ ಎಂಬತಕ್ಕಂಥದ್ದನ್ನ ನಾವೇನು ಕರೀತೇವೆ, ದೈವಿಕ ಸ್ಥಿತಿ ಮತ್ತು ದೈವಿಕ ಕಾಲಮಟ್ಟ ಅಂತ ನಾವೇನು ಕರೀತೇವೆ, ಆ ದೈವಿಕ ಕಾಲಮಟ್ಟದಿಂದ ವಿಶೇಷವಾಗಿ ಹೊರತರಬೇಕು ಅಂದರೆ ಯಾವ ರೀತಿಯಾಗಿ ಆ ಜೀವವನ್ನು ಕಲುಷಿತಗೊಳಿಸ್ಬೇಕು, ಅದಕ್ಕೆ ತಾಂತ್ರಿಕ ವಿಧಾನದಲ್ಲಿ ಯಾವ್ಯಾವ ರೀತಿಯಾದಂಥ ಮಾರ್ಗಗಳನ್ನು ಅಳವಡಿಸ್ತಾರೆ ಅಥವಾ ಯಾವ್ಯಾವ ಕುಟಿಲ ಮಾರ್ಗಗಳನ್ನು ಅನುಸರಿಸ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನೋಡೋಣ. ಇದನ್ನು ವಿವರವಾಗಿ ಹೇಳಕ್ ಹೋದ್ರೆ ಎಷ್ಟು ಸಮಯ ಆದರೂ ಸಾಕಾಗೋದಿಲ್ಲ, ಸಾಕಷ್ಟು ಸಮಯ ಬೇಕು. ಆದರೆ ವಿಷಯಗಳನ್ನ ಸಂಕ್ಷಿಪ್ತವಾಗಿ ತಿಳಿದ್ರೆ ಅದರ ಹಿನ್ನೆಲೆ ಕೂಡ ಅರ್ಥ ಮಾಡ್ಕೋಬಹುದು. ಯಾವೊಬ್ಬ ಮನುಷ್ಯ ಇರ್ತಾರೆ ಅಂತ ಸಂದರ್ಭದಲ್ಲಿ ಸಕಾರಾತ್ಮಕ ಕಾರ್ಯದ ಹೆಸರಿನಲ್ಲಿ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ಕಾರ್ಯದ ಹೆಸರಿನಲ್ಲಿ ಅದಕ್ಕೆ ಯಾರ್ದಾದ್ರೂ ಒಂದು ವಿವಾಹ ಮಾಡ್ಲಿಕ್ಕೆ ಹೊರಡ್ತಾರೆ, ಯಾವ ಒಬ್ಬ ತಂದೆನೋ ತಾಯಿನೋ. ಆ ಸಂದರ್ಭದಲ್ಲಿ ಸಾಲ ಇತ್ಯಾದಿಯನ್ನ ಮಾಡ್ತಾರೆ. ಆ ಸಾಲವನ್ನ ಪಡಿತಕ್ಕಂಥ ಸಂದರ್ಭ ಏನಾಗಿರುತ್ತೆ, ಹಣ. ಆ ಹಣವನ್ನ ಕಲುಷಿತತೆಯಿಂದ ಸಂಪಾದನೆ ಮಾಡಿದ್ರೆ ನಿಮ್ಗೆ ಏನು ಆ ಹಣ ಏನು ಭ್ರಷ್ಟಾಚಾರ ಆಗಿರಬಹುದು, ಅಥವಾ ಇನ್ನೊಬ್ರು ಜೀವಕ್ಕೆ ಹಾನಿ ಮಾಡಿ ತಗೊಂಡಿರ್ತಕ್ಕಂಥದ್ದು, ಕಳ್ತನವನ್ನು ಮಾಡಿರ್ತಕ್ಕಂಥದ್ದು, ದ್ರೋಹವನ್ನು ಮಾಡಿರ್ತಕ್ಕಂಥದ್ದು, ಮೋಸವನ್ನು ಮಾಡಿರ್ತಕ್ಕಂಥದ್ದು, ವ್ಯಭಿಚಾರಗಳನ್ನು ಮಾಡಿರ್ತಕ್ಕಂಥದ್ದು, ಅಥವಾ ಇನ್ನಿತರ ತಾಂತ್ರಿಕ ಕ್ರಿಯೆ ಕುಟಿಲತೆಯಿಂದ ಸಂಪಾದನೆ ಮಾಡಿರ್ತಕ್ಕಂಥದ್ದು. ಈ ಥರದಲ್ಲಿ ಒಟ್ಟಾರೆಯಾಗಿ ಹಣ, ಕಪ್ಪು ಹಣ, ಒಟ್ಟಾರೆಯಾಗಿ ಅನಿಷ್ಟ ಹಣ. ಅದು ಯಾವ ರೀತಿಯಾಗಿ ಬರುತ್ತೆ? ಕತ್ತಲೆಯಲ್ಲಿ ಬರ್ತಕ್ಕಂಥದ್ದು. ಆ ಹಣ ಏನಾದರೂ ಆ ಮನುಷ್ಯನಿಗೆ ಸೇರಿದ್ರೆ, ಇದು ತಂತ್ರದ ಮೂಲಕ ಆಗ್ತಕ್ಕಂಥದ್ದು ನಾನು ಹೇಳ್ತಾ ಇರೋದು. ಆ ಒಳ್ಳೆ ಮನುಷ್ಯನ ಪ್ರಗತಿಯನ್ನ ನಿಲ್ಲಿಸ್ಬೇಕು ಅಂತ ಇಟ್ಕೊಳ್ಳಿ, ಅದಕ್ಕೋಸ್ಕರ ಏನ್ ಮಾಡ್ತಾರೆ, ತಂತ್ರ ಮಾಡಿಸ್ತಾರೆ. ಅವನು ಬೆಳಿಬಾರ್ದು, ಅವ್ರ ಮನೇಲಿ ಉದ್ಧಾರ ಆಗ್ಬಾರ್ದು, ಅವ್ರೊಂದು ಮನೆ ಮಾಡಿದ್ದಾರೆ ಇನ್ನೊಂದು ಮನೆ ಮಾಡಬಾರ್ದು, ಅವ್ರ ಮನೇಲಿ ಒಂದು ಮದುವೆ ಮಾಡಿದ್ದಾರೆ ಇನ್ನೊಂದು ಮದುವೆ ಮಾಡಬಾರ್ದು, ಅವ್ರ ಮನೇಲಿ ಯಾರಿಗೂ ಜಾಬ್ ಸಿಕ್ಕಿದೆ ಆ ಜಾಬಲ್ಲಿ ಉಳಿಬಾರ್ದು, ಅಥವಾ ಆ ಜಾಬಲ್ಲಿ ಬೆಳಿಬಾರ್ದು, ಅಥವಾ ಇನ್ನೊಂದು ಜಾಬು ಇನ್ಯಾರಿಗೂ ಸಿಗಬಾರ್ದು. ಯಾವುದೋ ಒಂದು ರಾಜಕೀಯ ಪ್ರವೇಶ ಮಾಡಿದ್ದಾರೆ, ಅವ್ರನ್ನೊಂದು ಮಾಡಿದ್ರೆ ಮುಂದಕ್ಕೆ ಉದ್ಧಾರ ಆಗಬಾರ್ದು, ಒಳ್ಳೇದಾಗಬಾರ್ದು. ಎಷ್ಟು ಜನ ಈ ರೀತಿಯಾಗಿಲ್ಲ, ಎಷ್ಟು ಜನ ಮಾಡ್ತಾ ಇಲ್ಲ. ಎಲ್ಲರಿಗಿಂತ ಈ ಜಗತ್ತಿನಲ್ಲಿ ಏನಕ್ಕಾರ ಡಿಮ್ಯಾಂಡ್ ಇದೆ ಅಂದರೆ ಎಲ್ಲ ದೇಶಗಳಲ್ಲೂ ತಾಂತ್ರಿಕರಿಗೆ ಡಿಮ್ಯಾಂಡ್ ಇರ್ತಕ್ಕಂಥದ್ದು, ಡಿಮ್ಯಾಂಡ್ ಅಪ್ಪು ಡಿಮ್ಯಾಂಡು. ಯಾಕೆ ಅಮಾವಾಸ್ಯೆ ಹುಣ್ಣಿಮೆ ಸಂದರ್ಭದಲ್ಲಿ ನೋಡಿ ಜನಗಳೆಲ್ಲ ಮ್ಯಾಕ್ಸಿಮಮ್ ಎಲ್ಲಿ ಸಿಗ್ತಾರೆ ಅಂದರೆ ಈ ಕಾಲ ಕರ್ತೂತ್ ಅಂತ ನಾವು ಕರಿತೇವೆ ಅದಕ್ಕೆ. ಅಂದರೆ ನಿಗೂಢ ಜಗತ್ತಿನಲ್ಲಿ ಮಾಡ್ತಕ್ಕಂಥ ಹಾನಿಕಾರಕ ಕಾರ್ಯಗಳು ಅಲ್ಲೇ ಸಂಗ್ರಹ ಆಗಿರ್ತಾರೆ. ಹಾಗಾಗಿ ಈ ಒಬ್ಬ ಮನುಷ್ಯನನ್ನ, ಒಂದು ಮನುಷ್ಯ ಹೆಣ್ಣು ಗಂಡು ಕುಟುಂಬನೋ ಮನೆಯ ಯಜಮಾನನೋ ಅಥವಾ ಮನೆಯಲ್ಲಿ ದುಡಿತಕ್ಕಂಥ ಜೀವವೋ ಯಾವುದೋ ಒಂದಾಗಿರ್ಬೋದು, ಅದ್ರ ಮೇಲೆ ಹೊಟ್ಟೆ ಕಿಚ್ಚಿಗೆ ಆ ರೀತಿಯಾಗಿ ಮಾಡಿಸಿದಂಥ ಪಕ್ಷದಲ್ಲಿ ವಿವಾಹಕ್ಕೆ ಅಂತಾನೋ ವ್ಯವಹಾರಕ್ಕೆ ಅಂತಾನೋ ಅಲ್ಲಿ ಅವರಿಗೆ ಗೊತ್ತೇ ಇರೋದಿಲ್ಲ ಇಂಥ ತಾಂತ್ರಿಕ ಕಾರ್ಯಗಳೆಲ್ಲ ಈಗ ಜರುಗಿರೋ ಕಾರಣದಿಂದ ನನಗೆ ಇಂಥ ಸಂದರ್ಭಗಳು ಉಂಟಾಗ್ತಾ ಇದ್ದಾವೆ. ಅವ್ರು ಪೂಜೆ ಇತ್ಯಾದಿಗಳನ್ನು ಮಾಡ್ಬೋದು, ದೈವಿಕ ಆಚರಣೆಗಳನ್ನು ಮಾಡ್ಬೋದು. ಅಯ್ಯೋ ಅದರಿಂದ ಏನು ನನ್ನ ಮಗಳನ್ನ ಮದುವೆ ಮಾಡೋಕೆ ಹೋಗ್ತಾ ಇದ್ದೀನಿ, ನನ್ನ ಮಗನಿಗೆ ಜಾಬ್ ಕೊಡ್ಸೋಕೆ ಹೋಗ್ತಾ ಇದ್ದೀನಿ, ಇಲ್ಲ ಮದುವೆ ಮಾಡೋಕೆ ಹೋಗ್ತಾ ಇದ್ದೀನಿ, ಅದಕ್ಕೆಲ್ಲ ದೇವರು ಹಣ ಹಣದ ಅನುಕೂಲ ಮಾಡಿಕೊಟ್ಟಾರೆ.
ನನ್ನ ಮಗ ಬಿಸ್ನೆಸ್ ಮಾಡ್ಬೇಕಂತಾನೆ, ಅದಕ್ಕೇನು ದೇವರೊಂದು ಅನುಕೂಲ ಮಾಡಿಕೊಟ್ಟ ದಾರಿ ತೋರಿಸ್ತ ಭಗವಂತ, ಪಾಪ ಕೈ ಮುಗೀತಾ ಇರ್ತಾರೆ. ಅದಿದ್ರಲ್ಲಿ ಹಿನ್ನೆಲೆ ಏನಾಗಿರುತ್ತೆ? ನಿಗೂಢ ಜಗತ್ತು, ಎಲ್ಲ ತಾಂತ್ರಿಕನ ಕೈವಾಡ. ಯಾಕೆ? ದೋಷಪೂರಿತ ಹಣ ಆ ಮನುಷ್ಯನ ಕೈಯಲ್ಲಿ ಸಿಕ್ಕಿದಂಥ ಪಕ್ಷದಲ್ಲೂ ಆ ಪಾಪ ಕರ್ಮಗಳು ಎಂಬತಕ್ಕಂಥದ್ದು ಏನಾಗಿರುತ್ತೆ ಅದರಲ್ಲಿ ಆ ಹಣದಲ್ಲಿ ಕುಣಿತಾ ಇರುತ್ತೆ. ಹಾಗೇನಾಯ್ತು, ಇವನಿಗೆ ಸೇರ್ತು. ಈ ಮದುವೆ ಮಾಡ್ಬೇಕಂದ್ರೆ ಅಕ್ಕಿ ತರ್ತಾನೆ ಜನಗಳಿಗೆ ತಿನ್ಸೋದಕ್ಕೆ, ಆಹಾರದ ಇದಕ್ಕಾಗಿ, ಅಲಂಕಾರಕ್ಕೆ ವಸ್ತುಗಳನ್ನು ತರ್ತಾನೆ, ಅಥವಾ ಇತ್ಯಾದಿ ಯಾವುದೋ ಒಂದು ಬಟ್ಟೆ ಬರೆಯನ್ನ ಖರ್ಚು ಮಾಡ್ಕೋಬೋದು. ಏನು ಬಂತು? ಆ ಪಾಪದ ಹಣದಿಂದ ಪಾಪವೇ ಬಂತು. ಪಾಪ ಪುಣ್ಯ ಅವರು ಒಳ್ಳೇದೇ ತಗೊಂಡು ವಾಪಸ್ ಕೊಡ್ಬೋದು, ಅವ್ರು ಒಳ್ಳೇದೇ ದುಡಿಯೋದು. ಆದರೆ ಅದೇನು ಬಂತು? ಮಗಳಿಗೂ ಗೊತ್ತಿಲ್ಲ, ಅಳಿಯನ್ಗೂ ಗೊತ್ತಿಲ್ಲ, ಅಳಿಯನ್ಗೂ ಅಥವಾ ಮಗನಿಗೆ ಗೊತ್ತಿಲ್ಲ, ಸೊಸೆಗೂ ಗೊತ್ತಿಲ್ಲ, ಬಂದವ್ರಿಗೂ ಆಹಾರದ್ದು ಗೊತ್ತಿಲ್ಲ, ಅಲಂಕಾರ ಇತ್ಯಾದಿ ಎಂಥದ್ದೇ ಆಗಿರಲಿ ಅದು ಕೂಡ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಏನಾಯಿತು? ಆ ಪಾಪದ ಹಣದ ಜೊತೆಗೆ ಇನ್ನೆಷ್ಟಿಷ್ಟು ಅಂಟ್ಕೊಂಡಿರುತ್ತೆ ಪಾಪಗಳು, ಅದೆಲ್ಲ ಬಂದು ಸೇರ್ಕೊಂತು. ಇದು ಒಂದು ಕುಟಿಲ ಮಾರ್ಗ. ಮತ್ತೊಂದು ವಿಧಾನದಲ್ಲಿ ಅಗ್ರಿಮೆಂಟ್ ಇತ್ಯಾದಿಗಳನ್ನು ಮಾಡ್ತಕ್ಕಂಥದ್ದು. ಆ ಜಾಗದಲ್ಲೂ ಕೂಡ ಹಣದ ಸೇ ಸೇರ್ಪಡೆಯನ್ನೇ ಮಾಡ್ತಕ್ಕಂಥದ್ದು. ಇದು ಕೂಡ ಅಷ್ಟೆ, ಪಾಪಗ್ರಸ್ತ ಹಣ ಆಗಿದ್ದಂಥ ಪಕ್ಷದಲ್ಲಿ ಆಗ ಪಾಪಕರ್ಮಗಳಿಂದ ಸಂಚಿತವಾಗಿರ್ತಕ್ಕಂಥ ಹಣ ಅದು ಎಂಥ ಮನುಷ್ಯನನ್ನು ಕೂಡ ಕಷ್ಟಕ್ಕೀಡು ಮಾಡ್ತಾ. ಏಕೆಂದರೆ ಅವ್ರ ಜೊತೆ ಅವು ಯಾವ ದೂಷಿತಾತ್ಮಗಳಿರ್ತಾವೆ, ಯಾವ ದೂಷಿತ ಶಕ್ತಿ ಇರುತ್ತೆ, ಅದೇ ಇನ್ನಷ್ಟನ್ನ ಸಂಗ್ರಹ ಮಾಡಿಕೊಳ್ಳುತ್ತೆ. ಆಗ ಅಲ್ಲೇನು ಬರುತ್ತೆ?
ಈ ವಿಡಿಯೋದ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ. ಈಗ ಧೂಪದ ಪೌಡರ್ ಬಗ್ಗೆ ಮಾಹಿತಿ.
ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಂಡು ಮಾಕೆ ಇಟ್ಕೊಂಡು ಮನೆಗಳಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ಅಗೋಚರ ಶಕ್ತಿಗಳ ಕಾಟ ಇರಲಿ, ಅಗೋಚರ ಶತ್ರುಗಳ ಕಾಟ ಇರಲಿ, ಯಾವ ಹಣ್ಣು ಕೊಳ್ತಿರುತ್ತೆ, ಯಾವ ಹಣ್ಣಿಗೆ ಹುಳ ಬಿದ್ದಿರುತ್ತೆ ಅಂದ್ರೆ ಯಾವೊಬ್ಬ ಮನುಷ್ಯ ಇಂಥ ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಾರೆ, ಅನ್ಯಾಯ ಅಧರ್ಮವನ್ನು ಮಾಡ್ತಾರೆ, ಅಂತಹ ಸಂದರ್ಭದಲ್ಲಿ ಒಂದು ಮನುಷ್ಯ ಆಗಿರ್ಬೋದು, ಒಂದು ಕುಟುಂಬ ಆಗಿರ್ಬೋದು, ಒಂದು ಸಮೂಹ ಆಗಿರ್ಬೋದು, ಯಾರು ಈ ರೀತಿಯಾದಂತಹ ಅಧರ್ಮದ ಕಾರ್ಯಗಳನ್ನು ಮಾಡ್ತಾರೆ ಅವರು ಅವಶ್ಯವಾಗಿ ಕೊಳೆತ ಹಣ್ಣಿನಂತೆ ಅವರ ಸ್ವಯಂ ಕರಗಿ ಹೋಗ್ತಾರೆ. ಹಾಗಾಗಿ ನಿಮ್ಮ ಶ್ರೇಯಸ್ಸಿಗೋಸ್ಕರ, ನಿಮ್ಮ ಅನುಕೂಲಕ್ಕೋಸ್ಕರ, ನಿಮ್ಮ ಉತ್ತಮ ಜೀವನಕ್ಕೋಸ್ಕರ ಅವಶ್ಯವಾಗಿ ಕಾರ್ಯವನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.